ದೊಡ್ಡ ಬಂಗಲೆಯಂತ ಮನೆಯ ಅದೊಂದು ಮೂಲೆಯಲ್ಲಿ ಮಂಡಿಯಲ್ಲಿ ಮುಖ ಹುದುಗಿಸಿ ಕೂತಿದ್ಲು ಆ ಮನೆಯ ರಾಜಕುಮಾರಿ ನಿಧಿ. ಅವಳು ಅಳ್ತಿದ್ಲಾ? ಓಹೋ, ಕಣ್ಣೀರು ಬತ್ ಹೋಗಿ ಎಷ್ಟೋ ಸಮಯವಾಗಿತ್ತು. ಮನಸ್ಸಿನಲ್ಲಿ ಸಾವಿರ ಅಲೆಗಳ ಬೋರ್ಗರೆತ. ಮನಸ್ಸಲ್ಲಿ ಒಬ್ಬನನ್ನ ಆರಾಧಿಸ್ತಾ ಇನ್ನೊಬ್ಬ ಕಟ್ಟೋ ತಾಳಿಗೆ ಹೇಗೆ ಕೊರಳೊಡ್ಲಿ? ಏಳು ಜನ್ಮಕ್ಕೂ ಒಬ್ಬನೇ ಅಂದ್ಕೊಂಡು ಇನ್ನೊಬ್ಬನ ಜೊತೆ ಹೇಗೆ ಏಳು ಹೆಜ್ಜೆಗಳ ನೀಡ್ಲಿ? ನನ್ನ ಹಣೆ ಬರಹದಲ್ಲಿ ಅವರಿಲ್ವೇನೋ? ಹೀಗೆ ಸಾಕ್ತಾ ಇತ್ತವಳ ಯೋಚನಾ ಲಹರಿ. ನಿಧಿ, ಇಲ್ಯಾಕಮ್ಮ ಕೂತಿದ್ಯಾ? ನಾಳೆ ನಿನ್ ಮದುವೆ ಅಂತ ನೆನ್ಪಿದೆ ತಾನೆ? ಹೋಗಿ ಮಲ್ಗು, ನಾಳೆ ಬೇಗ ಎದ್ದೇಳ್ಬೇಕು ಅಂತಾರೆ ಅವರಮ್ಮ ಶಾರದಾ. ವಿಧಿಯಾಟಕ್ಕೆ ಸಿಕ್ಕ ಕೈಗೊಂಬೆ ನಾನು ಅಂದ್ಕೊಂಡು ತನ್ನ ರೂಮಿನತ್ತ ಹೋಗ್ತಾಳೆ. ಹತ್ತು ಹತ್ತು ಸುಸ್ತಾಗಿದ್ದಕ್ಕೋ ಏನೋ ಅವಳಿಗೆ ನಿದ್ದೆ ಹೋಗೋಕೆ ಹೆಚ್ಚು ಸಮಯ ಬೇಕಾಗ್ಲಿಲ್ಲ. ಇತ್ತ ಅವನ ಮೈ ಮನಸ್ಸು ಎಲ್ಲವೂ ಭಾರವಾಗಿತ್ತು. ಸುಧಾರಿಸಿಕೊಳ್ಳೋಕೆ ಹಾಸಿಗೆಗೆ ಮೈ ಚೆಲ್ಲಿದ ಅಭಿಜಿತ್ ಎಷ್ಟು ಹೊರಳಾಡಿದ್ರೂ ನಿದ್ರೆ ಅವನ ಬಳಿಗೆ ಸುಳಿಲಿಲ್ಲ. ಎಷ್ಟು ಪ್ರೀತಿಸ್ಬಿಟ್ಟೆ ಅವಳನ್ನ, ಏಳೇಳು ಜನ್ಮಕ್ಕೂ ನನ್ನವಳೆ ಅಂದ್ಕೊಂಡು ಈಗವಳು ಬೇರೆಯವನೊಟ್ಟಿಗೆ ಸಪ್ತಪದಿ ತುಳಿಯೋದನ್ನ ಅದ್ ಹೇಗ್ ಸಹಿಸ್ಲಿ ನಾನು? ಹೇ ಹುಡುಗಿ, ಒಂದ್ಸಲನಾದ್ರೂ ನನ್ನನ್ನ ಪ್ರೀತಿಸ್ಬೇಕು ಅನ್ನಿಸ್ಲಿಲ್ವಾ ನಿನಗೆ? ನನ್ನನ್ನ ದುಃಖದ ಕಡಲಲ್ಲಿ ನೂಕಿ ಖುಷಿ ಖುಷಿಯಾಗಿ ಬೇರೆಯವನ್ ಜೊತೆಗೆ ಮುಂದಿನ ಜೀವನ ನಡ್ಸೋಕೆ ಹೊರಟಿದ್ಯಲ್ಲ, ಎಲ್ಲ ನಂದೇ ತಪ್ಪು. ನಾನೇ ನಿನ್ನಲ್ಲಿ ನನ್ನ ಪ್ರೀತಿಯನ್ನ ಹೇಳ್ಕೊಳ್ಬೇಕಾಗಿತ್ತು. ನೀನು ಎಲ್ಲಿ ತಿರಸ್ಕರಿಸ್ತೀಯೋ ಅನ್ನೋ ಭಯಕ್ಕೆ ಸುಮ್ಮನಾಗಿ ಬಿಟ್ಟೆ ಅಂತ ಅಂದುಕೊಳ್ತಾ ಇರೋನದ್ದಂತೂ ಹೇಳ ತೀರದ ತೊಳಲಾಟ. ಅವನ ಈ ಅವಸ್ಥೆಯನ್ನ ಕಂಡು ನಿದ್ರಾದೇವಿಗೆ ಕರುಣೆಯುಕ್ಕಿ ಬಂತೋ ಏನೋ, ಅವನನ್ನ ತನ್ನ ಮಡಿಲಿಗೆಳೆದುಕೊಂಡ್ಲು. ನಿಧಿಯ ತಂದೆ ಶೇಖರ್ ಹಾಗೆ ಅಭಿಜಿತ್ನ ತಂದೆ ಮಂಜುನಾಥ್ ಅವರು ಇಬ್ರು ಪ್ರಾಣ ಸ್ನೇಹಿತರು. ಇಬ್ರು ಕೂಡ ದೊಡ್ಡ ಉದ್ಯಮಿಗಳು. ಅವರ ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೂ ಅವರ ಸ್ನೇಹ ಯಾವುದೇ ಅಡೆತಡೆ ಇಲ್ಲದೆ ಸಾಗಿತ್ತು. ಆದರೆ ಅವರ ಮಕ್ಕಳಲ್ಲಿ ಆ ಸ್ನೇಹವಿರಲಿಲ್ಲ. ಅಭಿಜಿತ್ಗೆ ಹುಡುಗಿರೆಂದ್ರೆ ಅಲರ್ಜಿ. ನಿಧಿಯೂ ಸಹ ತಾನಾಗಿಯೇ ಯಾರ ಜೊತೆಯೂ ಮಾತಾಡೋಳಲ್ಲ. ಅಭಿಜಿತ್ ಒಬ್ಬ IPS police officer. ಇನ್ನು ನಿಧಿ ತನ್ನದೇ ಅಪ್ಪನ ಕಂಪನಿಯಲ್ಲಿ ಸಾಮಾನ್ಯ ಎಂಪ್ಲಾಯ್. ದಿನಗಳು ಉರುಳ್ತಾ ಇದ್ದಂತೆ ನಿಧಿಗೆ ಅಭಿಜಿತ್ನಲ್ಲಿ ಅನುರಾಗ ಮೂಡಿತ್ತು. ಅವಳು ಫಿದಾ ಆಗಿದ್ದು ಅವನ ಖಡಕ್ ಆಫೀಸರ್ ಲುಕ್ಗೆ. ಅವಳಿಗೆ ತನಗಾದ ಆಕರ್ಷಣೆ ಪ್ರೀತಿ ಅಂತ ಬೇಗನೆ ಅರಿವಾಗಿತ್ತು. ಶೇಖರ್ ಅವರು ಮಂಜುನಾಥ ಅವರ ಮನೆಗೆ ಹೋಗುವಾಗ್ಲೆಲ್ಲ ತಾನು ಕೂಡ ಬರ್ತೀನಿ ಅಂತ ಅವರ ಹಿಂದೆಯೇ ನಿಧಿ ಕೂಡ ಹೋಗ್ತಾ ಇದ್ಲು. ದಿನ ಕಳೆಯುತ್ತಿದ್ದಂತೆ ಹುಡುಗಿಯರೆಂದ್ರೆ ಮಾರ್ದೂರ ಹೋಗೋ ಅಭಿಜಿತ್ ಹೃದಯದಲ್ಲಿ ಅವನಿಗೆ ಗೊತ್ತಿಲ್ಲದಂತೆ ಲಗ್ಗೆ ಇಟ್ಟಿದ್ಲು ನಿಧಿ. ಶೇಖರ್ ಅವ್ರ ಜೊತೆಗೆ ನಿಧಿ ಬರ್ದೇ ಇದ್ದಾಗ್ಲೆಲ್ಲ ಏನೋ ಕಳೆದುಕೊಂಡಂತೆ ಭಾಸ ಆಗ್ತಾ ಇತ್ತು ಅಭಿಜಿತ್ಗೆ.
ಅವನು ತನ್ನ ಅಂತರಂಗವನ್ನ ಪ್ರಶ್ನಿಸಿಕೊಂಡಾಗ ಹಲವಾರು ತೊಳಲಾಟಗಳ ಮಧ್ಯೆ ಕೊನೆಗೂ ಉತ್ತರ ಕಂಡುಕೊಂಡಿದ್ದ. ಅದೇ ಪ್ರೀತಿ. ನಿಧಿ ಮಾತ್ರ ಅಭಿಜಿತ್ ಸ್ಟೇಷನ್ನಿಂದ ಹೊರಬರೋ ಸಮಯ, ಅವನು ರೌಂಡ್ಸ್ಗೆ ಹೋಗೋ ಸಮಯದಲ್ಲೆಲ್ಲ ಸ್ಟೇಷನ್ ಬಳಿ ಅವನಿಗೆ ಕಾಣದಂತೆ ಅವಿತು ಅವನನ್ನ ಕಣ್ತುಂಬಿಕೊಳ್ತಾ ಇದ್ಲು. ಅವನು ಸಹ ಅಷ್ಟೇ, ಅವಳು ಮನೆಗೆ ಬಂದಾಗ್ಲೆಲ್ಲ ಅವಳ ಮುಂದೆ ಹೋಗೋಕೆ ಹಿಂಜರಿಕೆ ಅನ್ಸಿ ಎಲ್ಲೋ ಒಂದು ಮೂಲೆಯಲ್ಲಿ ನಿಂತು ಅವಳನ್ನ ಕಣ್ತುಂಬಿಕೊಳ್ತಾ ಇದ್ದ. ಆದ್ರೆ ಇಬ್ಬರು ತಮ್ಮ ಪ್ರೇಮ ನಿವೇದನೆ ಮಾಡೋಕೆ ಹೋಗ್ಲಿಲ್ಲ. ತನ್ನ ಪ್ರೀತಿಯನ್ನ ತಿರಸ್ಕರಿಸ್ಬಿಟ್ರೆ ಅನ್ನೋ ಭಯ ಇಬ್ರಿಗೂ. ಹೀಗಿರುವಾಗ ಒಮ್ಮೆ ಶೇಖರ್ ಅವರು ನಿಧಿಯನ್ನ ಕುರಿತು, ನೀನು ಯಾರನ್ನಾದ್ರೂ ಪ್ರೀತಿಸ್ತಾ ಇದೀಯಾ ಪುಟ್ಟ ಅಂತ ಕೇಳ್ತಾರೆ. ತಾನು ಅಭಿಯನ್ನ ಪ್ರೀತಿಸ್ತಾ ಇದ್ರೂ ಕೂಡ ಅದನ್ನ ಅವನಿಗೆ ಹೇಳಲಿಲ್ಲವಾಗಿದ್ರಿಂದ ಇಲ್ಲ ಅನ್ನುವಂತೆ ತಲೆ ಆಡಿಸ್ತಾಳೆ ನಿಧಿ. ಆಗ ಶೇಖರ್ ಅವರು, ನಮ್ಮ ಪರಿಚಯದ ಬ್ರೋಕರ್ ನಿನಗೊಂದು ತುಂಬಾ ಒಳ್ಳೆ ಸಂಬಂಧ ತಂದಿದ್ದಾರೆ, ನಮಗಿಂತಲೂ ಶ್ರೀಮಂತರು ಅವರು, ಅವರನ್ನ ಮದ್ವೆ ಆಗು ಪುಟ್ಟ, ನೀನು ಸುಖವಾಗಿರ್ತೀಯ ಅಂತಾರೆ. ನಿಧಿಗೆ ಏನ್ ಹೇಳಬೇಕು ಅನ್ನೋದೇ ತೋಚ್ಲಿಲ್ಲ. ಮೌನವಾಗಿ ತನ್ನ ರೂಮ್ ಸೇರ್ತಾಳೆ. ಅವಳ ಮೌನವನ್ನೇ ಒಪ್ಪಿಗೆ ಅಂದುಕೊಂಡವರು ಗಂಡಿನ ಕಡೆಯವರಿಗೆ ಒಪ್ಪಿಗೆ ನೀಡಿ ಮದುವೆಗೆ ತಯಾರಿಗಳನ್ನ ಕೂಡ ಶುರು ಮಾಡ್ಕೊಂಡಿದ್ರು. ನಿಧಿ ಕೊನೆಗೂ ಧೈರ್ಯ ಮಾಡಿ ಅವಳ ತಂದೆಯ ಬಳಿ ತನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳೋಕ್ ಹೋದಾಗ ಶೇಖರ್ ಅವರು ಗಂಡಿನ ತಂದೆ ಬಳಿ, ನನ್ನ ಮಗಳು ಅಪ್ಪಟ ಬಂಗಾರ, ಈ ಪ್ರೀತಿ ಪ್ರೇಮ ಅಂತ ಹೋಗ್ಲೇ ಇಲ್ಲ, ನಾನು ತೋರಿಸ್ದವನನ್ನೇ ಮದುವೆ ಆಗ್ತಾ ಇದ್ದಾಳೆ ಅಂತಾರೆ ಗರ್ವದಿಂದ. ತಂದೆಗೆ ತನ್ನ ಮೇಲಿದ್ದ ನಂಬಿಕೆ ಅವಳ ಬಾಯನ್ನ ಮುಚ್ಚಿಸಿತ್ತು. ಆದ್ರೆ ಇತ್ತ ನಿಧಿಯ ಮದ್ವೆ ವಿಷಯ ತಿಳಿತಾ ಇದ್ದಂತೆ ಅಭಿಜಿತ್ಗೆ ಆಕಾಶವೇ ಕಳಚಿ ಬಿದ್ದಂತಾಯ್ತು. ಮೊದಲ ಬಾರಿ ಹುಡುಗಿಯೊಬ್ಬಳ ಮೇಲೆ ಮನಸ್ಸಾಗಿತ್ತು ಅವನಿಗೆ, ಅವಳೇ ಬೇರೊಬ್ಬನ ಪಾಲಾಗ್ತಾ ಇದ್ದಾಳಲ್ಲ ಅಂತ. ಶೇಖರ್ ಅವರು ಮದುವೆಯ ಲಗ್ನ ಪತ್ರಿಕೆ ಕೊಡೋಕೆ ಬಂದಾಗ ತನ್ನ ರೂಮು ಸೇರಿ ದಡಾರನೆ ಬಾಗ್ಲು ಹಾಕೊಂಡಿದ್ದ ಅಭಿಜಿತ್. ಹಣೆ ಬರಹಕ್ಕೆ ಹೊಣೆಯಾರು ಅಲ್ವಾ, ನನ್ನ ಜೀವನದಲ್ಲಿ ಇನ್ಯಾವ ಹೆಣ್ಣಿಗೂ ಪ್ರವೇಶವಿಲ್ಲ ಅಂದ್ಕೊಂಡು ಸುಮ್ನಾಗ್ತಾನೆ. ಆದ್ರೂ ಅವನ ವೇದನೆಯಂತೂ ಹೇಳತೀರದು ಅವನ ಮನದಲ್ಲಿ. ರಾತ್ರಿ ಕಳೆದು ಬೆಳಗಾಗಿತ್ತು. ಮಂಜುನಾಥ ಅವರು ಮದುವೆಗೆ ಬಾ ಅಂತ ಎಷ್ಟು ಕೇಳ್ಕೊಂಡ್ರು ಕೂಡ ಒಪ್ಪಲಿಲ್ಲ ಅಭಿ. ಸ್ಟೇಷನ್ನಲ್ಲಿ ಕೆಲಸ ಇದೆ ಅಂತ ಹೊರಟೆ ಬಿಟ್ಟ. ಠಾಣೆಯಲ್ಲೂ ಅವನಿಗೆ ಯಾವುದ್ರಲ್ಲೂ ಮನಸ್ಸಿಲ್ಲ. ಅಷ್ಟರಲ್ಲೇ ಹಿರಿಯ ಅಧಿಕಾರಿಯೊಬ್ಬರ ಕಾಲ್ ಬರುತ್ತೆ. ತಕ್ಷಣ ತನ್ನ ಟೀಮ್ನೊಂದಿಗೆ ಅವರು ಹೇಳಿದ ಅಡ್ರೆಸ್ಗೆ ಹೋಗ್ತಾನೆ ಅಭಿಜಿತ್. ಇತ್ತ ಮಂಟಪದಲ್ಲಿ ಶಾಸ್ತ್ರಗಳು ಭರದಿಂದ ಸಾಗ್ತಾ ಇದ್ವು. ಎಲ್ಲ ಶಾಸ್ತ್ರಗಳನ್ನು ಯಾಂತ್ರಿಕವಾಗಿ ಮಾಡ್ತಾ ಇದ್ಲು ನಿಧಿ.
ವಧುವರರಿಬ್ಬರನ್ನ ಮಂಟಪದಲ್ಲಿ ಕೂರಿಸಲಾಯಿತು. ಗಟ್ಟಿ ಮೇಳ ಮೊಳಗಿ ಇನ್ನೇನು ಮಾಂಗಲ್ಯ ಧಾರಣೆ ಆಗ್ಬೇಕು ಅನ್ನೋ ಅಷ್ಟರಲ್ಲೇ ನಿಲ್ಲಿಸಿ ಅನ್ನೋ ಧ್ವನಿ ಕೇಳಿ ಬಂದಿತ್ತು. ತಿರುಗಿ ನೋಡಿದ್ರೆ ಅಭಿಜಿತ್ ಆ್ಯಂಡ್ ಟೀಮ್ ನಿಂತಿದ್ರು ಅಲ್ಲಿ. ಅಭಿಜಿತ್ ಮಂಟಪದತ್ತ ಹೆಜ್ಜೆ ಹಾಕಿದವನೇ ವರನ ಕೊರಳ ಪಟ್ಟಿ ಹಿಡಿದು, ಇನ್ನೂ ಎಷ್ಟು ಹೆಣ್ಮಕ್ಳ ಜೀವನವನ್ನ ಹಾಳು ಮಾಡಬೇಕು ಅನ್ಕೊಂಡಿದ್ಯಾ ಅಂತಾನೆ. ಕಾನ್ಸ್ಟೇಬಲ್ಸ್ ಹೋಗಿ ಅವನ ತಂದೆಯನ್ನ ಹಿಡ್ಕೊಳ್ತಾರೆ. ಎಳ್ಕೊಂಡ್ ನಡೀರಿ ಸ್ಟೇಷನ್ಗೆ ಇವರನ್ನ ಅಂತಾನೆ ಅಭಿಜಿತ್. ಶೇಖರ್ ಅವರಿಗೆ ಅಭಿಜಿತ್ ಚೆನ್ನಾಗಿ ಪರಿಚಯ ಇದ್ದಿದ್ರಿಂದ ಇದೆಲ್ಲ ಏನಪ್ಪ ಅಭಿ ಅಂತ ಕೇಳ್ತಾರೆ. ಅಂಕಲ್, ನೀವಂದ್ಕೊಂಡಂತೆ ಇವರು ದೊಡ್ಡ ಉದ್ಯಮಿಗಳಲ್ಲ, ಹೆಣ್ಣು ಮಕ್ಕಳನ್ನ ಸಾಗಾಣಿಕೆ ಮಾಡೋ ಏಜೆಂಟ್ಗಳು. ಹೀಗೆ ಹೆಣ್ಮಕ್ಳನ್ನ ಯಾಮಾರಿಸಿ ಮದುವೆ ಆಗೋ ನಾಟಕ ಆಡಿ ಅವರನ್ನ ಹೊರದೇಶಕ್ಕೆ ಸಾಗಿಸ್ತಾರೆ. ನಮ್ಮ ಲೆಕ್ಕದ ಪ್ರಕಾರ ಇದು ಈ ಭೂಪನಿಗೆ 7ನೇ ಮದುವೆ ಅಂತಾನೆ ಅಭಿಜಿತ್. ಅದನ್ನ ಕೇಳಿ ಕುಸಿದು ಅಳತೊಡಗ್ತಾರೆ ಶಾರದಾ ಅವರು. ಅಯ್ಯೋ, ನನ್ನ ಮಗಳ ಜೀವನ ಹಾಳಾಯ್ತಲ್ಲ ಅಂತ. ಆಗ ಮಂಜುನಾಥ ಅವರು, ಅಳ್ಬೇಡ ಶಾರದಾ, ನಿನ್ನ ಈ ಅಣ್ಣ ನಿನ್ನ ಮಗಳ ಜೀವನ ಹಾಳಾಗೋಕೆ ಬಿಡಲ್ಲ ಅಂತ ಅಭಿಜಿತ್ ಬಳಿ ಹೋಗಿ, ಅಭಿ, ನಿನ್ನ ಬಳಿ ನಾನು ಇಷ್ಟು ದಿನ ಏನೂ ಕೇಳಲಿಲ್ಲ, ಆದ್ರೆ ಇವತ್ತು ಕೇಳ್ತಾ ಇದ್ದೀನಿ, ಆ ಹುಡುಗಿನ ಮದುವೆ ಆಗಿ ಒಂದು ಬಾಳ್ ಕೊಡು ಅಂತಾರೆ. ಕಳ್ಳ ಅಭಿಜಿತ್ ಸ್ವಲ್ಪ ಯೋಚನೆ ಮಾಡ್ದಂತೆ ನಟಿಸಿ, ಸರಿನಪ್ಪ, ನೀವು ಹೇಳ್ತಾ ಇದ್ದೀರಾ ಅಂತ ಇವಳನ್ನ ಮದುವೆ ಆಗ್ತೀನಿ ಅಂತಾನೆ. ಅಪರಾಧಿಗಳಿಬ್ಬರನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಯೂನಿಫಾರ್ಮ್ನಲ್ಲಿದ್ದ ಅಭಿಗೆ ಬೇಗನೆ ಪಂಚೆ ಶಲ್ಯ ತೊಡಿಸಿ ತಯಾರು ಮಾಡಿ ಕರ್ಕೊಂಡು ಬರಲಾಯಿತು. ಮಂಟಪದಲ್ಲಿ ಆಸೀನನಾಗಿ ತನ್ನವಳ ಕೊರಳಿಗೆ 3 ಗಂಟು ಬಿಗಿತಾನೆ ಅಭಿ. ಇಬ್ಬರ ಮನದಲ್ಲೂ ಹೇಳತೀರದ ಸಂತಸ. ಆದ್ರೆ ಇನ್ನೊಬ್ಬರಿಗೆ ಇಷ್ಟವಿದೆಯೋ ಇಲ್ವೋ ಅನ್ನೋ ದುಗುಡ ಇಬ್ಬರ ಮನಸ್ಸಲ್ಲೂ ಇತ್ತು. ಎಲ್ಲಾ ಕಾರ್ಯಗಳು ಸರಾಗವಾಗಿ ನೆರವೇರಿ ನಿಧಿ ಗಂಡನ ಮನೆಗೆ ಹೋಗ್ತಾಳೆ. ಮೊದಲ ರಾತ್ರಿಯಂದು ಅಲಂಕಾರಗೊಂಡ ರೂಮ್ಗೆ ಹಾಲು ತಗೊಂಡು ನಡುಗೋ ಹೆಜ್ಜೆಗಳೊಂದಿಗೆ ಕಾಲಿಡ್ತಾಳೆ ನಿಧಿ. ಕಿಟಕಿಯತ್ತ ನೋಡ್ತಾ ನಿಂತಿದ್ದ ಅಭಿಜಿತ್ ಮುಖದಲ್ಲಿ ಏನೋ ಪಡೆದುಕೊಂಡ ತೃಪ್ತಿ ಎದ್ದು ಕಾಣ್ತಾ ಇದೆ. ನಿಧಾನವಾಗಿ ಅಭಿಜಿತ್ ಅವರೇ ಅಂತಾಳೆ ನಿಧಿ. ಅವಳ ಧ್ವನಿಗೆ ಅಭಿಜಿತ್ ಹಿಂತಿರುಗಿ ನೋಡ್ತಾನೆ. ಆಗ ನಿಧಿ, ನನಗ್ ಗೊತ್ತು ಅಭಿ ಅವರೇ, ನಿಮಗೆ ಈ ಮದುವೆ ಇಷ್ಟ ಇಲ್ಲ ಅಂತ, ಆದಷ್ಟು ಬೇಗ ನಿಮ್ಗೆ ಡಿವೋರ್ಸ್ ಕೊಟ್ಟು ಹೊರಟು ಹೋಗ್ತೀನಿ ಅಂತಾಳೆ ಪ್ರಯಾಸಪಟ್ಟು. ತಕ್ಷಣ ಅವಳ ಬಾಯಿ ಮೇಲೆ ಕೈ ಇಟ್ಟ ಅಭಿ, ನೀನು ನನ್ನ ಮೊದಲ ಪ್ರೀತಿ, ಇನ್ನೇನು ಕಳ್ಕೊತೀನಿ ಅಂದ್ಕೊಂಡಾಗ ವಾಪಸ್ ಸಿಕ್ಕಿದ್ಯಾ, ಇನ್ಯಾವತ್ತು ಬಿಟ್ಟು ಹೋಗೋ ಮಾತಾಡಬೇಡ ಅಂತಾನೆ. ನಿಧಿಗೋ ಅಭಿಜಿತ್ನ ಮಾತು ಕೇಳಿ ಆನಂದ ತಡೆಯೋಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಿದೆ. ಆ ಖುಷಿಯಲ್ಲಿ ಏನ್ ಮಾತಾಡ್ಬೇಕು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಮಾತು ಕೂಡ ಆಡದೆ ಅಭಿಜಿತ್ನನ್ನ ಗಟ್ಟಿಯಾಗಿ ಅಪ್ಕೊಳ್ತಾಳೆ ನಿಧಿ. ಕೊನೆಗೂ ಇಬ್ಬರ ಒನ್ ಸೈಡ್ ಲವ್ ಫಲಿಸಿತ್ತು. ಕತೆ ಮುಗೀತು.
ಈ ಕತೆ ನಿಮಗಿಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.